ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂಥ ಎಲ್ರಿಗೂ ಶಾಂತಿ, ಸಮಾಧಾನ, ಕೃಪೆ ಉಂಟಾಗಲಿ. ಕರ್ನಾಟಕದ ಉದ್ದಗಲಕ್ಕೂ ಈಗ ಬಹಳ ಚರ್ಚೆ ಆಗ್ತಾ ಇರುವಂಥ ವಿಷಯ ಒಂದು ಜಾತಿ ಗಣತಿ. ಈ ಕ್ರೈಸ್ತತ್ವದಲ್ಲಿ ಜಾತಿ ಗಣತಿ ಇದೆಯಾ, ಅಥವಾ ಜಾತಿ ಗಣತಿ ಮಾಡುವಾಗ ವಿಧ ವಿಧವಾದಂಥ ಜಾತಿಗಳನ್ನು ಪಟ್ಟಿ ಮಾಡಿ ಅದನ್ನು ಕೊಡಲಿಕ್ಕೆ ಜನರಿಗೆ ಆಹ್ವಾನಿಸ್ತಾ ಇರೋದ್ರಿಂದ ಬಹಳಷ್ಟು ಜನರು ಕನ್ಫ್ಯೂಷನಲ್ಲಿದ್ದಾರೆ. ಇಡೀ ಕ್ರೈಸ್ತ ಸಮುದಾಯ ಒಂದು ಕನ್ಫ್ಯೂಷನ್ನಲ್ಲಿ ಹಾದು ಹೋಗ್ತಾ ಇದೆ. ಆ ಕನ್ಫ್ಯೂಷನ್ಗೆ ನನ್ನದೊಂದು ಸಲಹೆ. ಈ ಸಲಹೆಯನ್ನ ತೆಗೆದುಕೊಳ್ಳಲೂಬಹುದು, ವಾದ ವಿವಾದಗಳು ಬರಬಹುದು, ಮಾತ್ರವಲ್ಲದೆ ತಿರಸ್ಕರಿಸಲೂಬಹುದು. ಆದರೆ ಇದನ್ನ ಬಹು ಸೂಕ್ಷ್ಮವಾಗಿ ಪ್ರಜ್ಞಾವಂತರು, ಜ್ಞಾನವಂತರು, ತಿಳುವಳಿಕೆ ಉಳ್ಳವರು ಯೋಚಿಸಬೇಕಾಗಿ ನನ್ನ ಕಳಕಳಿ ವಿನಂತಿ. ನೋಡಿ, ಕ್ರೈಸ್ತತ್ವದಲ್ಲಿ ಕ್ರಿಸ್ತನನ್ನು ಅಂಗೀಕರಿಸಿಕೊಂಡಾಗ, ನೀನು ಯಾವುದೇ ರೀತಿ ಯೇಸು ಕ್ರಿಸ್ತನ ಅಂಗೀಕರಿಸಿಕೊಂಡಾಗ ನೀ ಕ್ರಿಸ್ತನವನಾಗಿ ಮಾರ್ಪಡ್ತೀಯ. ನೀ ಕ್ರಿಸ್ತನವನಾಗಿ ಮಾರ್ಪಟ್ಟ ಮೇಲೆ ಅನಾದಿ ಕಾಲದಿಂದ 1ನೇ ಶತಮಾನದಿಂದ ಬಂದಂತ ಆ ಭಕ್ತಿ ಜೀವಿತ, ಆ ಕ್ರಿಸ್ತನು ಈ ಲೋಕಕ್ಕೆ ಬಂದು ಹೋದ ಮೇಲೆ ಆತನ ಅನುಯಾಯಿಗಳಾಗಿ ಮಾರ್ಪಟ್ಟಂತ, ಆತನ ಫಾಲೋವರ್ಸ್ಗಳಾಗಿ ಮಾರ್ಪಟ್ಟಂತ ಕೋಟ್ಯಾಂತರ ಜನರಿದ್ದಾರೆ. ಅದರ ಮಧ್ಯದಲ್ಲಿ ಈಗಿನ ಕಾಲಘಟ್ಟದಲ್ಲಿ ನೋಡುವಾಗ ಜಾತಿ ಗಣತಿಯನ್ನು ಮಾಡ್ತಾ ಇದ್ದಾರೆ. ಜಾತಿಯ ವೈಶಿಷ್ಟ್ಯತೆ ಮತ್ತೆ ಅದರ ಜನಸಂಖ್ಯೆಯನ್ನ ಏನ್ ಮಾಡ್ತಾ ಇದ್ದಾರೆ, ಸೆನ್ಸಸ್ ಮಾಡ್ತಾ ಇದ್ದಾರೆ. ಆದರೆ ಕ್ರೈಸ್ತರು ಅಂತ ಬಂದಾಗ ಈಗ ಕಾಲಂಗಳು ಏರ್ಪಟ್ಟಿದೆ. ಅವನು ದಲಿತ ಕ್ರೈಸ್ತ, ಈ ರೀತಿಯಾಗಿ ಅನೇಕ ಪಟ್ಟಿಗಳನ್ನು ಮಾಡಿರುವಂಥದ್ದು ಗಮನಕ್ಕೆ ಬಂದಿದೆ. ನೋಡಿ, ಒಂದು ಕಾಲಘಟ್ಟದಲ್ಲಿ ಕ್ರೈಸ್ತತ್ವದಲ್ಲಿ ಡಿನಾಮಿನೇಷನ್ಗಳ ಮೂಲಕ ಜನರನ್ನ ಒಡೆದಾಕಿದ್ರು. ಒಡೆದು ಆಳುವಂತ ಪ್ರವೃತ್ತಿಯನ್ನ ಸೈತಾನನು ಸಮಾಜಕ್ಕೆ ತೆಗೆದುಕೊಂಡು ಬಂದ. ಒಡೆದು ಆಳುವಂಥದ್ದು. ಇಡೀ ಕ್ರೈಸ್ತತ್ವ ಒಂದತ್ವದಲ್ಲಿತ್ತು. ಒಂದೇ ಸೃಷ್ಟಿಕರ್ತನ ಆರಾಧಿಸ್ತಾ ಇದ್ರು, ಒಬ್ಬನೇ ರಕ್ಷಕನನ್ನ ಸ್ತುತಿಸ್ತಾ ಇದ್ರು, ಒಬ್ಬನೇ ದೇವನಿಗೆ ಭಯಭಕ್ತಿಯಿಂದ ಜೀವಿಸ್ತಾ ಇದ್ರು. ಕಾಲಗಟ್ಟಲೆ ಬರ್ತಿರುವಾಗ ಡಿನಾಮಿನೇಷನ್ಗಳಾಗಿ ಸೈತಾನನು ಬೇರ್ಪಟ್ಟ, ಒಡೆದು ಹಾಕಿದ, ಭೇದ ಹುಟ್ಟಿಸಿದ. ಸುಮಾರು 45,000ಕ್ಕೂ ಮೇಲ್ಪಟ್ಟು ಡಿನಾಮಿನೇಷನ್ಗಳು ಪ್ರಪಂಚದಲ್ಲಿದೆ. ಆ ಪ್ರಪಂಚದಲ್ಲಿ 45,000ಕ್ಕೂ ಮೇಲ್ಪಟ್ಟಂತ ಡಿನಾಮಿನೇಷನ್ಗಳು ಪ್ರಕ್ರಿಯೆಯಲ್ಲಿರೋದ್ರಿಂದ ಅಥವಾ ಈಗಾಗಲೇ ಕ್ರಿಯೆಗಳ ರೂಪದಲ್ಲಿ ಜೀವಿಸ್ತಾ ಇರೋದ್ರಿಂದ ಅನೇಕ ಡಿವೈಡ್ಗಳು, ಡಿವಿಷನ್ಗಳು ನಮ್ಮ ಮಧ್ಯದಲ್ಲಿದೆ. ಈಗ ಜಾತಿಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ಅನೇಕರಲ್ಲಿ ಒಂದು ಕನ್ಫ್ಯೂಷನ್, ನಾನು ಏನ್ ಕೊಡ್ಬೇಕು ಸೆನ್ಸಸ್ ಅಲ್ಲಿ? ನೀನು ಅಲ್ಲಿ ಕ್ರಿಶ್ಚಿಯನ್ಸ್ ಅಂತ ಬಂದಾಗ ಕ್ರೈಸ್ತರು ಅಷ್ಟೇ, ಅದರ ಡಿವಿಷನ್ ಇಲ್ಲ. We are all one in Christ, so we called as Christians. Why we called as Christians? Because we are all one in Christ, so we all called as Christians. So ಹಾಗಾಗಿ ನಾವು ಕ್ರಿಸ್ತನಲ್ಲಿರೋದ್ರಿಂದ ನಾವು ಕ್ರೈಸ್ತರಂತ ಕರೆಯಲ್ಪಟ್ಟಿದ್ದೇವೆ. ಈಗ ವಿಭಿನ್ನವಾದಂಥ ಕನ್ಫ್ಯೂಷನ್ಸ್ಗಳು, ಕಳವಳಗಳು ಜನರ ಮಧ್ಯದಲ್ಲಿದೆ. ನೀನು ಕ್ರೈಸ್ತನಂತ ಕೊಡ್ಬೋದು, yes, you are belongs to Christ, Christians ಅಂತ ಕೊಡ್ಬೋದು. ಆದರೆ ತಿರುಗಿ ನೀವು ಈ ಕ್ರೈಸ್ತತ್ವವನ್ನು ಜಾತಿ ಪದ್ಧತಿಗೆ ತೆಗೆದುಕೊಂಡು ಬರಬೇಡಿ. ಅಂಬೇಡ್ಕರ್ ಅವರು ತಮ್ಮ ಪುಸ್ತಕಗಳಲ್ಲಿ ಅನೇಕ ಬಾರಿ ಬರೆದಿಟ್ಟಿದ್ದಾರೆ, ಜಾತಿ ಎಲ್ಲಿ ಬರುತ್ತೋ ಅಲ್ಲಿ ಒಡಕು ಉಂಟಾಗುತ್ತೆ, ಜಾತಿ ಎಲ್ಲಿ ಬರುತ್ತೋ ಆ ಜನರ ಮಧ್ಯದಲ್ಲಿ ಸಮಾನತೆ ಹೊರಟೋಗುತ್ತೆ. ಎಲ್ಲಿ ಜಾತಿ ಬರುತ್ತೋ ಅಲ್ಲಿ ಸಮಾನತೆ ಇರಲ್ಲ, ಅಲ್ಲಿ ಪ್ರೀತಿ ಇರಲ್ಲ, ಅಲ್ಲಿ ಭೇದ ಭಾವಗಳುಂಟಾಗ್ತವೆ, ಅಲ್ಲಿ ಒಡಕುಗಳುಂಟಾಗ್ತವೆ ಎಂಬುದಾಗಿ ನಾವು ನೋಡ್ತೇವೆ. ಕ್ರೈಸ್ತತ್ವ ಸುಮಧುರವಾದದ್ದು, ಅದ್ಭುತವಾದದ್ದು, ಶಾಂತಿಯುತವಾದದ್ದು, ಕರುಣೆಯಿಂದ ಕೂಡಿರುವಂಥದ್ದು. ಇಂತಹ ಗುಣಗಳೊಂದಿರುವಂಥ ನಾವುಗಳು ಸೆನ್ಸಸ್ಗೆ ಬಂದಾಗ ನಾನು ಕ್ರೈಸ್ತನು ಅಷ್ಟೇ, ಬೇರೆ ಡಿವಿಷನ್ಸ್ ಇಲ್ಲ. ಕೆಲವು ನಮ್ಮೊಳಗಡೆ ಇರ್ತಕ್ಕಂಥ ಕೆಲವು ಕ್ರೈಸ್ತ ನಾಯಕರುಗಳ ಅವರ ಸ್ವಲಾಭಕ್ಕಾಗಿ, ಅವರ ರಾಜಕೀಯವಾದಂಥ ಸ್ವಲಾಭಕ್ಕಾಗಿ, ಅವರ ರಾಜಕೀಯ ಕಾರ್ಯಗಳಿಗಾಗಿ, ಸ್ವಲಾಭಕ್ಕಾಗಿ ಕೆಲವು ಪ್ರಯತ್ನಗಳು ಮಾಡ್ತಾ ಇರುವಂಥದ್ದು ನಮ್ಮ ಗಮನಕ್ಕೆ ಬಂದಿರುವಂಥದ್ದು. ಆದುದರಿಂದ ನೀವು ಇದನ್ನು ವೀಕ್ಷಿಸ್ತಾ ಇರುವಂಥವ್ರು ಪ್ರಜ್ಞಾವಂತರಾಗಿ ವಿವೇಚಿಸಿ. ಅನೇಕರು ಈಗಾಗಲೇ ಅನೇಕ ಸಂಗತಿಗಳನ್ನ ಹೊರಗಡೆ ತೆಗೆದುಕೊಂಡು ಬರ್ತಾ ಇದ್ದಾರೆ. ನೀವು ಅನೇಕರು ಈ ರೀತಿಯಾದಂಥ ಕೆಲವು ಆರ್ಗ್ಯುಮೆಂಟ್ಸ್ಗಳನ್ನು ನಾವು ಕೇಳಿಸ್ಕೊಂಡಿದ್ದೇವೆ, ತುಂಬ ಜನರ ಆರ್ಗ್ಯುಮೆಂಟ್ಸ್ಗಳನ್ನು ಕೇಳಿಸ್ಕೊಂಡಿದ್ದೇವೆ. ಹಿಂದುತ್ವದಲ್ಲಿ ಸಮಾನತೆ ಇಲ್ಲ, ಜಾತಿ ಇದೆ, ಆದುದರಿಂದ ಅನೇಕರು ಕ್ರೈಸ್ತತ್ವಕ್ಕೆ ಹೋದ್ರು ಅಂತ. ಅದೇ ಈಗ ಕ್ರೈಸ್ತತ್ವದಲ್ಲಿ ಜಾತಿ ಪದ್ಧತಿ ಬಂದರೆ, ಕ್ರೈಸ್ತತ್ವದಲ್ಲಿ ಜಾತಿಯ ಒಡುಕುಗಳು ಉಂಟಾದರೆ ಹೇಗೆ? ದಯವಿಟ್ಟು ನಿಮ್ಮ ನಿಮ್ಮ ರಿಸರ್ವೇಷನ್ಸ್ಗಳಿಗಾಗಿಯೋ, ನಿಮ್ಮ ನಿಮ್ಮ ಸ್ವಾರ್ಥಗಳಿಗಾಗಿಯೋ, ನಿಮ್ಮ ನಿಮ್ಮ ರಾಜಕೀಯ ಲಾಭಗಳಿಗಾಗಿಯೋ ದಯವಿಟ್ಟು ಕ್ರೈಸ್ತತ್ವವನ್ನು ಒಡೆದು ಆಳಬೇಡಿ. ತಿರುಗಿ ಜಾತಿ ಪದ್ಧತಿಯನ್ನ ಕ್ರೈಸ್ತತ್ವದಲ್ಲಿ ತರಬೇಡಿ. ನಾನು ಕೈ ಮುಗಿದು ಕೇಳ್ಕೊಳ್ತೇನೆ, ಸರ್ಕಾರಗಳಿಗೂ ಕೈ ಮುಗಿದು ಕೇಳ್ಕೊಳ್ತೇನೆ. ಈ ಕ್ರೈಸ್ತತ್ವದಲ್ಲಿ ಒಂದತ್ವ, ಕ್ರೈಸ್ತತ್ವದಲ್ಲಿ ಸಮಾನತೆ, ಪ್ರೀತಿ, ಸಮಾಧಾನ, ನೀತಿ ಯಾವಾಗಲೂ ನೆಲೆಗೊಂಡಿರಲಿ. ಸತ್ಯವೇದದಲ್ಲಿ ನಮಗೆ ಕೊಟ್ಟಲ್ಪಟ್ಟಿರುವಂಥ ನಿಯಮಗಳು ನೀತಿಯುಳ್ಳವುಗಳು, ಅದು ಶಕ್ತಿಯುತವಾದವುಗಳು, ಅದು ಪ್ರತಿ ಮನುಷ್ಯನನ್ನ ಪ್ರೀತಿಸುವಂಥದ್ದು. ದೇವರು ಮನುಷ್ಯನನ್ನ ಸೃಷ್ಟಿಸುವಾಗ ಜಾತಿ ಧರ್ಮಗಳ ಆಧಾರದ ಮೇಲೆ ಸೃಷ್ಟಿಸಲಿಲ್ಲ, ಆತನು ಮನುಷ್ಯನೆಂಬುದಾಗಿ ಸೃಷ್ಟಿಸಿದ. ನಿನ್ನ ನೆರೆಯವನನ್ನ ನಿನ್ನಂತೆಯೇ ಪ್ರೀತಿಸು ಎಂಬುದಾಗಿ ಸರ್ವಶಕ್ತನು ಹೇಳಿದ್ದಾನೆ. ಅದರ ಅರ್ಥ, ನನ್ನೊಳಗಡೆ ಯಾವ ಜಾತಿ ಪದ್ಧತಿ ಇಲ್ಲ, ಯಾವ ಧರ್ಮ ಪದ್ಧತಿ ಇಲ್ಲ, ನಾನೊಬ್ಬ ಮನುಷ್ಯ, ನನ್ನಂತೆ ಇರುವಂತೆ ಎಲ್ಲಾ ಮನುಷ್ಯರನ್ನ ಪ್ರೀತಿಸಬೇಕೆಂಬುದೇ ಆ ಮಾತಿನ ತಾತ್ಪರ್ಯ. ಹಾಗಾಗಿ ನೀವು ಯಾರ್ಯಾರು ಕನ್ಫ್ಯೂಷನ್ ಅಲ್ಲಿದ್ದೀರಿ, ಇದು ನನ್ನ ಸಲಹೆ. ಹೀಗೆ ಮಾಡಬೇಕೆಂಬಂತ ರೂಲ್ಸ್ ಅಲ್ಲ, ಹೀಗೆ ಮಾಡಬೇಕೆಂಬ ಆರ್ಡರ್ ಅಲ್ಲ, ಆದರೆ ನನ್ನದೊಂದು ರಿಕ್ವೆಸ್ಟ್, ಮನವಿ, ಎಲ್ಲರೂ ಕೂಡ ಆ ಕಾಲಮ್ಸ್ ಬೇರೆ ಯಾವ ಕಾಲಮ್ಸ್ ಫಿಲಪ್ ಮಾಡ್ದೇನೆ, ನಾನು ಕ್ರೈಸ್ತನು, ಆ ಕಾಲಮ್ಸ್ ಮಾತ್ರ ಫಿಲಪ್ ಮಾಡಿ. ಇನ್ನು ಬೇರೆ ನಾನು ಇನ್ನೂ ಈ ಕ್ರೈಸ್ತ, ಈ ಕ್ರೈಸ್ತ, ಈ ಕ್ರೈಸ್ತ ದಯವಿಟ್ಟು ಬೇಡಿ. ಕ್ರೈಸ್ತತ್ವದಲ್ಲಿ ಜಾತಿ ಧರ್ಮವನ್ನು ತೆಗೆದುಕೊಂಡು ಬರಬೇಡಿ, ತಿರುಗಿ ಗುಲಾಮಗಿರಿಗೆ ನಡೆಸಬೇಡಿ, ತಿರುಗಿ ಜಾತಿ ಜಾತಿಗಳನ್ನು ತಂದು ಮೇಲು ಕೀಳುಗಳ ಭಾವನೆಗಳನ್ನು ತಂದು ಈಗಾಗಲೇ 45,000ಕ್ಕೂ ಮೇಲ್ಪಟ್ಟ ಡಿನಾಮಿನೇಷನ್ಸ್ಗಳು ಪ್ರಪಂಚದಲ್ಲಿದೆ. ಆದುದರಿಂದ ಒಡಕುಗಳುಂಟಾಗಿದೆ. ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಡಿನಾಮಿನೇಷನ್ನ ಮೇಲೆ, ಡಿನಾಮಿನೇಷನ್ ಆಧಾರದ ಮೇಲೆ ಒಡೆಯಲ್ಪಟ್ಟಿದ್ದೇವೆ, ಮುರಿಯಲ್ಪಟ್ಟಿದ್ದೇವೆ, ಸಪರೇಟ್ ಆಗಿದ್ದೇವೆ. ಈ ತಿರುಗಿ ಈ ಜಾತಿಯನ್ನು ತೆಗೆದುಕೊಂಡು ಬಂದು ಈಗಿರುವಂಥ ಒಡನಾಟ, ಈಗಿರುವಂಥ ಪ್ರೀತಿ, ಈಗಿರುವಂಥ ಕರುಣೆ, ದಯೆಗಳನ್ನು ದೂರ ಮಾಡಬೇಡಿ. ನಾನು ಯಾವುದೇ ಧರ್ಮ ಜಾತಿಗೂ ಸಂಬಂಧಪಟ್ಟವನಲ್ಲ, ಅದೆಲ್ಲದಕ್ಕೂ ನಾನು ಸತ್ತಿದ್ದೇನೆ. ನಾನೊಬ್ಬ ಮನುಷ್ಯ, ಮನುಷ್ಯತ್ವವನ್ನು ಪ್ರೀತಿಸ್ತೇನೆ. ನಾನೊಬ್ಬ ಮನುಷ್ಯನಾಗಿರುವುದರಿಂದ ಮನುಷ್ಯತ್ವದ ಮೇಲೆ ನನಗೆ ಪ್ರೀತಿ, ಮನುಷ್ಯತ್ವದ ಮೇಲೆ ನನಗೆ ನಂಬಿಕೆ. ಆ ಸೃಷ್ಟಿಕರ್ತ ನನಗೆ ಕಲಿಸಿಕೊಟ್ಟಿರುವಂಥದ್ದು ಮನುಷ್ಯತ್ವ. ಮನುಷ್ಯರಾಗಿ ಬದುಕೋಣ. ಆದುದರಿಂದ ಕ್ರೈಸ್ತತ್ವಕ್ಕೆ ದಯವಿಟ್ಟು ಮತ್ತೊಮ್ಮೆ ನಿಮ್ಮನ್ನು ಕೈ ಮುಗಿದು ಕೇಳ್ಕೊಳ್ತೇನೆ, ಈ ಜಾತಿ ಜಾತಿಗಳ ಕ್ರೈಸ್ತತ್ವವನ್ನು ತಂದು ತಿರುಗಿ ಒಡೆದು ಆಳುವಂತ, ತಿರುಗಿ ಮೇಲು ಕೀಳು ಭಾವನೆಗಳು ತರುವಂತ, ಮತ್ತೆ ಸಹಭಾವತ್ವವನ್ನು ತೆಗೆದುಹಾಕಿ, ಸಮಾನತೆಯನ್ನು ತೆಗೆದುಹಾಕಿ, ಒಂದೇ ಮನಸ್ಸಿನ ಸ್ಥಿತಿಯನ್ನು ತೆಗೆದುಹಾಕಿ ಒಡಕುಗಳು ದಯವಿಟ್ಟು ಉಂಟು ಮಾಡಬೇಡಿ. ನಾವೆಲ್ಲರೂ ಸಮಾನರಾಗಿ ಬದುಕುವ, ಶಾಂತಿಯಿಂದ ಬದುಕುವ, ಎಲ್ಲರೂ ಸಮಾನರೇ, ಸಮಾನತ್ವ ಬಾಳು, ಸಂವಿಧಾನದ ಅಡಿಯಲ್ಲಿ ಎಲ್ರಿಗೂ ಸಮಾನತೆ. ತಿರುಗಿ ಡಿಸ್ಕ್ರಿಮಿನೇಷನ್ ಬೇಡ, ಮೇಲು ಕೀಳು, ದೊಡ್ಡವನು ಚಿಕ್ಕವನೆಂಬಂತ ತಾತ್ಪರ್ಯವನ್ನು ತೆಗೆದುಹಾಕಿ ನಾವೆಲ್ಲರೂ ಸರಿಯಾದ ಆಲೋಚನೆ ತೆಗೆದುಕೊಳ್ಳೋಣ, ಸರಿಯಾದಂಥ ರೈಟ್ ಡೈರೆಕ್ಷನ್ಸ್ನಲ್ಲಿ ಹೋಗೋಣ, ರೈಟ್ ಡಿಸಿಷನ್ಸ್ ತೆಗೆದುಕೊಳ್ಳೋಣ, ರೈಟ್ ಆದಂಥದ್ದನ್ನು ಸೆನ್ಸಸ್ನಲ್ಲಿ ಉಲ್ಲೇಖ ಮಾಡೋಣ. God bless you, thank you. ಇದು ನನ್ನ ಸಲಹೆ ಹೊರತು ಆರ್ಡರ್ ಅಲ್ಲ. ಗಮನಿಸಿ, ಪ್ರಜ್ಞಾವಂತರಾಗಿ ಯೋಚಿಸಿ. ಒಂದು ಸಾರಿ ಅಲ್ಲದೆ ಹೋದರೂ ಎರಡು ಸಾರಿ ಕೂತು ಯೋಚಿಸಿ ನಿಮ್ಮ ತೀರ್ಮಾನದೊಂದಿಗೆ ಮುನ್ನಡೆಯಿರಿ. God bless you.